Aparna ಅವರು ನಿರೂಪಕಿಯಾಗಿ ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿಯವರು, ನನ್ನ ಆಫೀಸಿಂದ ಒಂದು ಹಿಂದೆನೇ ಇರೋ ಅಂಥದ್ದು. ಭಾಳ ಸಾರಿ ಭೇಟಿ ಮಾಡಿದ್ದೀನಿ. Aparna ಅಂತ ಹೇಳಿದ್ರೆ ಸ್ವಚ್ಛವಾಗಿ ಕನ್ನಡ, Aparna ಅಂತ ಹೇಳಿದ್ರೆ ಸ್ವಚ್ಛವಾಗಿ ಕನ್ನಡ ಮಾತಾಡುವಂಥದ್ದು. ಅವ್ರಿಗೆ ಏನಾದರೂ ನಿರೂಪಣೆ ಕೊಟ್ಟರೆ ಮುಗಿದೋಯ್ತು, ನಾವೇನು ಅವ್ರಿಗೇನು ಗೈಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವ. ಮೊನ್ನೆ ನಾನು ಕೂಡದೆ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ. ಬಹಳಷ್ಟು ಬಾರಿ ಭೇಟಿ ಮಾಡಿದ್ದೀನಿ. ಆ ಕಡೆ ಹೋದಾಗೆಲ್ಲ ನಾನು ಅವ್ರ ಮನೆ ಮುಂದೆನೇ ಹೋದಾಗ ಭೇಟಿ ಮಾಡಿದ್ದೀನಿ, ಮಾತಾಡ್ಸಿದ್ದೀನಿ. ಅವ್ರ ಕ್ಯಾನ್ಸರ್ ಇದೆ ಅಂತ ಗೊತ್ತಿದ್ರು ಕೂಡ ಒಬ್ಬ ಮಹಿಳೆಯಾಗಿ ಅನೇಕ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಇದ್ರು ಅಂದ್ರೆ ಯಾರು ನಂಬಕ್ ಸಾಧ್ಯನೇ ಇಲ್ಲ, ನಂಬಕ್ ಸಾಧ್ಯನೇ ಇಲ್ಲ. ಆ ರೀತಿಯಾದಂಥ ಒಂದು ನೋವುಗಳನ್ನ ನುಂಗ್ಕೊಂಡು, ಕ್ಯಾನ್ಸರ್ ಅಂತ ಮಹಾಮಾರಿ ಇದ್ರು ಕೂಡ ನೋವುಗಳನ್ನ ನುಂಗ್ಕೊಂಡು ಆ ಕೊನೆಯವರೆಗೂ ಅವರು ಆಂಕರಿಂಗ್ ಮಾಡ್ತಾ ಇದ್ರು. ವಿಶೇಷವಾಗಿ ಕನ್ನಡದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಂಥವರು, ನಿರೂಪಕಿಯಾಗಿ, ಚಲನಚಿತ್ರ ತಾರೆಯಾಗಿ 7,000ಕ್ಕೂ ಅಧಿಕ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ. ಇವತ್ತಿಗೂ ಮೆಟ್ರೋದಲ್ಲಿ ಅವ್ರ ಧ್ವನಿ ಇದೆ. ಮೊನ್ನೆ ಮೆಟ್ರೋದವರು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಅಪರ್ಣಾ ಅವರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಅವ್ರ ಧ್ವನಿ ಮಾತ್ರ ಕನ್ನಡದಲ್ಲಿ ಹಾಗೆ ಉಳಿತತೆ, ಮೆಟ್ರೋದಲ್ಲಿ ಹಾಗೆ ಉಳಿತತೆ. ಆ ರೀತಿಯಾದಂಥ ಒಂದು ಇದು ಮಾಡಿದ್ದಾರೆ. ಕೊನ್ನೆ ನಾನು ಮೊನ್ನೆ ಟಿವಿಯಲ್ಲಿ ನೋಡಿದೆ, ಅವರು ಸಾಯಕ್ ಮುಂಚೆ ಒಂದು ಹಾಡುಗಳನ್ನ ಅವರ ಸ್ನೇಹಿತರ ಜೊತೆ, ಅವರ ಬಹಳ ಆತ್ಮೀಯ ಆಗಿರ್ತಕ್ಕಂಥ ಸ್ನೇಹಿತರ ಜೊತೆ, ಅಂದ್ರೆ ಸಿಂಗರ್ಸ್ ಜೊತೆ ಅವರು ಆಡಿರುವಂಥದ್ದನ್ನು ಕೂಡ ಮೊನ್ನೆ ನಿನ್ನೆ ನಾನು ಟಿವಿಯಲ್ಲಿ ನೋಡಿದಾಗ ನಮಗೂ ಒಂಥರ ಕರಳು ಕಿತ್ತು ಬರುವಂಥ ಒಂದು ದೃಶ್ಯವನ್ನ ನಾನು ನೋಡಿದೆ. ಅವ್ರಿಗೆ ತಲೆ ಎಲ್ಲ ಹೇರ್ ಕಟ್ ಮಾಡಿಬಿಡ್ತಿತ್ತು. ಆ ಇಬ್ಬರು ಸಿಂಗರ್ಸ್ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾರೆ, ಈ ಸಿನಿಮಾದ ಹಾಡುಗಳು ಅಂದ್ರೆ ಜೀವನ ಅನ್ನೋದು ಏನದ ಬಗ್ಗೆನ. ಅದನ್ನ ನೋಡಿದಾಗ ನನಗೂ ಒಂಥರ ಕರಳು ಕಿತ್ತು ಬರುವಂಥ ಪರಿಸ್ಥಿತಿಯನ್ನ ನಾನು ನೋಡಿದ್ದೀನಿ. ಅವರಿಗೆ ನನ್ನ ಸಂತಾಪ ಮತ್ತು ಅವರಿಗೆ ಇಡೀ ಅಭಿಮಾನಿಗಳಿಗೆ ಅದನ್ನು ದುಃಖವನ್ನು ಭರಿಸುವಂಥ ಶಕ್ತಿ ನೀಡಲಿ.